ಲೋಕಸಭಾ ಚುನಾವಣೆ ಸಂಬಂಧ ಕಾಂಗ್ರೆಸ್ ಮೊದಲನೇ ಪಟ್ಟಿಯನ್ನು ಬಿಡುಗಡೆ ಮಾಡಿದೆ, ಎರಡನೇ ಪಟ್ಟಿ ಬಿಡುಗಡೆ ಆಗಬೇಕಿದೆ. ಇದಕ್ಕೂ ಮುನ್ನವೇ ಈಗಾಗಲೇ ಟಿಕೆಟ್ ಫೈಟ್ ಶುರುವಾಗಿದೆ. ಬಾಗಲಕೋಟೆ ಲೋಕಸಭಾ ಕ್ಷೇತ್ರಕ್ಕೆ ಟಿಕೆಟ್ ನೀಡುವಂತೆ ವೀಣಾ ಕಾಶಪ್ಪನವರ ಬೆಂಬಲಿಗರು ಇವತ್ತು ಸಿಎಂ ಮನೆಗೆ ಹತ್ರ ಬಂದಿರುವಂಥದ್ದು. ವೀಣಾ ಕಾಶಪ್ಪನವರು ನಮ್ಮ ಜೊತೆ ಇದ್ದಾರೆ, ಮಾತಾಡ್ಸೋಣ ಏನು ಹೇಳ್ತಾರೆ ಅಂತ. ಮೇಡಮ್, ಇನ್ನೇನು ಲೋಕಸಭಾ ಚುನಾವಣೆ ಹತ್ರ ಆಗ್ತಾ ಇದೆ, ಈಗಾಗಲೇ ನಿಮ್ಮ ಬೆಂಬಲಿಗರು ಬಂದು ಸಿಎಂ ಮನೆ ಮುಂದೆ ಪ್ರತಿಭಟನೆಯನ್ನು ಮಾಡಿದ್ರು ಕೂಡ ಮನವಿಯನ್ನು ಕೊಡ್ತಾ ಇದ್ದಾರೆ. ಏನು ಹೇಳ್ತೀರಾ ನೀವು ಟಿಕೆಟ್ ವಿಚಾರವಾಗಿ?
ಅವ್ರು ಬಂದಿದ್ದಾರೆ, ಈ ಥರ ಮನವಿಯನ್ನು ಮಾಡ್ತಾ ಇದ್ದಾರೆ ಅಂತೇಳಿ ನಾನು ನಿಮ್ಮ ಮಾಧ್ಯಮದ ಮೂಲಕನೇ ನೋಡಿದ್ದು. ಆ ನಿಟ್ಟಿನಲ್ಲಿ ಅವರ ಏನು ಆಕ್ರೋಶವನ್ನು ಇಟ್ಕೊಂಡ್ಬಂದಿದ್ದಾರೆ ಅದನ್ನು ಒಂದು ಶಾಂತತೆಗೊಳಿಸಿ ಊರಿಗೆ ಕಳಿಸ್ಬೇಕು ಅನ್ನುವಂಥದ್ದು ಅವರಿಗೆ ಮನವಿಯನ್ನು ಮಾಡಿಕೊಂಡು ಊರಿಗೆ ಕಳಿಸ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾನು ಇಲ್ಲಿ ಆಗಮಿಸಿದ್ದೀನಿ. ಅವರಿಗೆ ಇಷ್ಟು ದಿನವಾದರೂ ಟಿಕೆಟ್ ಅನೌನ್ಸ್ ಆಗಲಿಲ್ಲ ಇದ್ದಿದ್ದು ಎಲ್ಲೋ ಒಂದು ಆತಂಕ ಶುರುವಾಗಿರ್ಬೋದು, ಆ ಒಂದು ನಿಟ್ಟಿನಲ್ಲಿ ಇವತ್ತು ಆಗಮಿಸಿರ್ಬೋದು. ಜಿಲ್ಲೆಯಲ್ಲಿ ಕಳೆದ 5 ವರ್ಷದಿಂದನೂ ಕೂಡ ನಾನು ಕೆಲಸ ಮಾಡ್ಕೊಂಬಂದಿದ್ದೀನಿ. ಇವತ್ತೇನು ಚುನಾವಣೆ ಸೋತ ದಿನದಿಂದನೂ ಕೂಡ ಇವತ್ತು ಮತ್ತೊಮ್ಮೆ ನಾನು ಪಾರ್ಲಿಮೆಂಟಿಗೆ ಸ್ಪರ್ಧೆ ಮಾಡಬೇಕು ಅನ್ನುವಂಥದ್ದು ನಮ್ಮ ಜಿಲ್ಲೆಯ ಜನರ ಆಸೆ ಆಗಿದೆ. ಆ ನಿಟ್ಟಿನಲ್ಲಿ ಅದೇ ನಿಟ್ಟಿನಲ್ಲಿ ನಾನು ಜಿಲ್ಲೆಯಲ್ಲಿ ಕೆಲಸ ಮಾಡ್ಕೊಂಬಂದಿದ್ದೀನಿ. ಎಲ್ಲ ಸಂದರ್ಭದಲ್ಲೂ ಕೂಡ ಜಿಲ್ಲೆಯಲ್ಲಿ ನಾನು ಸಾಮಾನ್ಯ ಕಾರ್ಯಕರ್ತಳಾಗಿ ಪಾರ್ಟಿ ಸಂಘಟನೆಯಲ್ಲಿ ಕೆಲಸ ಮಾಡಿದ್ದೀನಿ. ಪಕ್ಷದವ್ರು ಏನೇ ಒಂದು ಜವಾಬ್ದಾರಿಗಳು ಕೂಡ ಕೊಟ್ಟರು ಕೂಡ ಸಂಪೂರ್ಣವಾಗಿ ಉಪಚುನಾವಣೆಗಳಾಗಿರ್ಬೋದು, ಇವತ್ತು ಪಾದಯಾತ್ರೆಗಳಾಗಿರ್ಬೋದು, ಹಲವಾರು ಒಂದು ಸಂಘಟನೆ ವಿಚಾರವಾಗೂ ಕೂಡ ಪಕ್ಷದಲ್ಲಿ ಕೆಲಸ ಮಾಡಿದ್ದೀನಿ. ಇವತ್ತು ಕಳೆದ ಬಾರಿ ನಮ್ಮ ಸರ್ಕಾರ ಇರಲಿಲ್ಲ, ಯಾರೂ ಕೂಡ ಅಲ್ಲಿ ನಿಂತ್ಕೊಳಲ್ಲ ಅಂತಂದಾಗ ನಾನು ಒಬ್ಬ ಮಹಿಳೆಯಾಗಿ ಧೈರ್ಯವನ್ನು ಮಾಡಿ ನಾನು ನಿಂತ್ಕೋತೀನಿ. ಸೋಲು ಗೆಲುವು ಎರಡನೇ ಪ್ರಶ್ನೆ, ಆದರೆ ನಿಂತ್ಕೊಳ್ಳುವಂಥದ್ದು ನಮ್ಮ ಪಕ್ಷದ ಒಂದು ಚುನಾವಣೆ ಇದರಲ್ಲಿ ನಾನು ಅಖಾಡದಲ್ಲಿ ಇರ್ತೀನಿ ಅಂತೇಳಿ ಕಳೆದ ಬಾರಿ ನಾನು ನಿಂತಿದ್ದೆ. ಕರ್ನಾಟಕದಿಂದ ಏಕೈಕ ಮಹಿಳೆ ಇವತ್ತು ನಾನು ಸ್ಪರ್ಧೆ ಮಾಡಿದಂಥಳು ಕಳೆದ ಚುನಾವಣೆಯಲ್ಲಿ. ಈ ಬಾರಿನೂ ಕೂಡ ನಾನೆಲ್ಲೂ ಅಸೆಂಬ್ಲಿಯಲ್ಲಾಗಿರ್ಬೋದು, MLC ಆಗಿರ್ಬೋದು, ನಿಗಮ ಮಂಡಳಿಗಳಾಗಿರ್ಬೋದು ಯಾವುದೂ ಕೇಳಿಲ್ಲ. ಇವತ್ತು ಪಾರ್ಲಿಮೆಂಟ್ ಚುನಾವಣೆಗೆ ನಿಂತ್ಕೋಬೇಕು ಅನ್ನುವಂಥದ್ದು ನನ್ನ ಜಿಲ್ಲೆಯ ಜನರ ಆಸೆ ಆಗಿರೋದ್ರಿಂದ ಮತ್ತೊಮ್ಮೆ ನನಗೆ ಅಲ್ಲೇ ಅವಕಾಶವನ್ನು ಮಾಡಿಕೊಡಿ ಅಂತೇಳಿ ನಾನು ಕೇಳ್ತಾ ಇದ್ದೀನಿ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಸಂಪೂರ್ಣವಾದಂಥ ವಿಶ್ವಾಸ ನನ್ನ ಜಿಲ್ಲೆಯ ನಾಯಕರ ಮೇಲೆ ಹಾಗೂ ರಾಜ್ಯದ ನಾಯಕರು, ವಿಶೇಷವಾಗಿ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ಬೋದು, ಉಪಮುಖ್ಯಮಂತ್ರಿಗಳಾಗಿರ್ಬೋದು ಹಾಗೂ ಹೈಕಮಾಂಡ್ ಮೇಲೆ ನನಗೆ ಸಂಪೂರ್ಣವಾದಂಥ ಭರವಸೆ ಇದೆ. ಮತ್ತೊಮ್ಮೆ ಅವಕಾಶವನ್ನು ಮಾಡಿಕೊಡ್ತಾರೆ ಅನ್ನುವಂಥದ್ದು ನನಗೆ ಸಂಪೂರ್ಣವಾದಂಥ ವಿಶ್ವಾಸ ಇದೆ. ನಮ್ಮ ಜಿಲ್ಲೆಯ ಶಾಸಕರ ಚುನಾವಣೆಯಲ್ಲೂ ಕೂಡ ಇವತ್ತು 8 ಮತಕ್ಷೇತ್ರಗಳಿದೆ. 8 ಮತಕ್ಷೇತ್ರದಲ್ಲೂ ನಾನು ಕಳೆದ ಅಸೆಂಬ್ಲಿ ಚುನಾವಣೆಯಲ್ಲಿ ಅವರ ಪರವಾಗಿ, ಪಕ್ಷದ ಗೆಲುವಿನ ಪರವಾಗಿ ನಾನು ಕೆಲಸವನ್ನು ಮಾಡಿದ್ದೀನಿ. ಮಾನ್ಯ ಶಾಸಕರು ಕೂಡ ಸಂಪೂರ್ಣವಾಗಿ ನನಗೆ ಬೆಂಬಲವನ್ನು ಸೂಚಿಸ್ತಾರೆ ಅನ್ನುವಂಥದ್ದು ನನಗೆ ವಿಶ್ವಾಸ ಇದೆ.
ಓಕೆ, ಕಳೆದ ಬಾರಿ ಟಿಕೆಟ್ ಸಿಕ್ಕಿತ್ತು, ಆದರೆ ನೀವು ಸೋತಿದ್ರಿ. ಕಳೆದ ಬಾರಿಗೆ ಹೋಲಿಸಿದ್ರೆ ಈ ಬಾರಿ ಶಾಸಕರ ಸಂಖ್ಯೆ ಹೆಚ್ಚಾಗಿದೆ, ಜೊತೆಗೆ ನಿಮ್ಮದೇ ಸರ್ಕಾರ ಇದೆ. ಸೊ ಈಗ ಟಿಕೆಟ್ ಸಿಕ್ಕೇ ಸಿಗುತ್ತೆ ಅನ್ನೋ ಒಂದು ವಿಶ್ವಾಸ ನಿಮ್ಗಿದೆಯಾ ಮೇಡಮ್?
ಖಂಡಿತವಾಗ್ಲೂ ಕಳೆದ ಬಾರಿ ಇವತ್ತು ಚುನಾವಣೆದ ಕಾಂಗ್ರೆಸ್ ಪಕ್ಷದಿಂದ ನಾವು ಚುನಾವಣೆಯನ್ನು ಸ್ಪರ್ಧೆ ಮಾಡಿದಾಗ ಪಕ್ಷದ ಒಂದು ಪರಿಸ್ಥಿತಿ ಕಷ್ಟ ಇತ್ತು, ಸರ್ಕಾರ ಇರಲಿಲ್ಲ, ಇಬ್ಬರೇ ಶಾಸಕರಿದ್ದರು ನಮ್ಮ ಜಿಲ್ಲೆಯಲ್ಲಿ. ಅಂಥ ಸಂದರ್ಭದಲ್ಲೂ ಕೂಡ 5 ಲಕ್ಷ ಮತಗಳನ್ನು ನಾನು ತೊಗೊಂಡಿದ್ದೀನಿ. ಅಂಥ ಸಂದರ್ಭದಲ್ಲಿ ಈ ಬಾರಿ 5 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀವಿ. ಮತ್ತೊಮ್ಮೆ ನನಗೆ ಪಕ್ಷ ಅವಕಾಶ ಮಾಡಿಕೊಟ್ರೆ 1 ಲಕ್ಷ ಮತಗಳಿಂದ ನಾನು ಆಯ್ಕೆಯಾಗಿ ಬರ್ತೀನಿ ಅನ್ನುವಂಥ ವಿಶ್ವಾಸ ನನಗಿದೆ.
ಓಕೆ, ಒಂದು ವೇಳೆ ಟಿಕೆಟ್ ಕೊಡಲಿಲ್ಲ ಅಂದರೆ ಏನು ಮಾಡ್ತೀರಾ? ಸಿಗ್ಲಿಲ್ಲ ಅಂದ್ರೆ?
ಅದು ಸಂಪೂರ್ಣವಾಗಿ ನನಗೆ ಕಾಂಗ್ರೆಸ್ ಪಕ್ಷ ಮತ್ತೊಮ್ಮೆ ಅವಕಾಶ ಮಾಡಿಕೊಡುತ್ತೆ ಅನ್ನುವಂಥ ವಿಶ್ವಾಸ ಇದೆ.
ಮುಂದಿನ ದಿನಮಾನದಲ್ಲಿ ಅದು ಪ್ರಕಟವಾಗಲಿ ಪಟ್ಟಿ.
Okay madam, thank you. ಇದಿಷ್ಟು ವೀಣಾ ಕಾಶಪ್ಪನವರ ಮಾತು. ಕ್ಯಾಮ್ರಾ ಪರ್ಸನ್ ಪುರುಷೋತ್ತಮ್ ಬಾಬು ಜೊತೆ ಸೌಮ್ಯ ಹಾಸನ್, BTV news, Bengaluru.